ಹಲೋ ಫ್ರೆಂಡ್ಸ್, ನಾಳಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದೃಷ್ಟಿ ಏನಾಯಿತು, ಯಾಕೆಲ್ಲ ಹೀಗೆ ಮಾತಾಡ್ತಿದ್ದೀಯಾ ಅಂತಾರೆ ಅಮ್ಮ. ಏನು ಇದ್ರೂ ನನ್ನ ಮುಂದೆನೇ ಮಾತಾಡು, ನಾನೇನು ಚಿಕ್ಕ ಮಗು ಅಲ್ಲ ಅಂತಾನೆ ರಾಜ. ಕಂದ ಹೇಳಮ್ಮ ಏನಾಯಿತು ಅಂತಾರೆ ಅಮ್ಮ. ಅಮ್ಮ ಅಕ್ಕನ ಮಾತಾಡ್ಸೋಣ ಅಂತ ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲಿ ಅಕ್ಕನ ಜೊತೆ ಹೇಮ ಚಿಕ್ಕಮ್ಮವರು ಇದ್ದರು. ಹೇಮ ಚಿಕ್ಕಮ್ಮವರು ಅಕ್ಕನ ಹತ್ರ ಮಾತಾಡ್ತಾ ಅವ್ರ ಹಳೆಯ ಘಟನೆಗಳ ಬಗ್ಗೆ ಹೇಳ್ತಾ ಇದ್ರು. ಹಾಗೆ ಮಾತಾಡ್ತಾ ಮಾತಾಡ್ತಾ ನಿನಗೆ ಇನ್ನೂ ದತ್ತು ಮೇಲೆ ಪ್ರೀತಿ ಇಲ್ವಾ, ನೀನು ಅವನ್ನ ಬಯಸ್ತಿಲ್ವಾ, ನಿನ್ನ ತಂಗಿ ಜೊತೆ ಮಾತಾಡು ಅಂತೆಲ್ಲ ಹೇಳ್ತಿದ್ರು ಅಮ್ಮ. ಅವ್ರು ಅಷ್ಟೆಲ್ಲ ಮಾತಾಡಿದ್ರು ಒಂದೇ ಒಂದು ಮಾತು ನಾನು ನನ್ನ ತಂಗಿ ಮತ್ತು ಅವಳ ಗಂಡನ ಮಧ್ಯೆ ಹೋಗಲ್ಲ ಅಂತ ಹೇಳಲಿಲ್ಲ ಅಕ್ಕ ಅಂತಾಳೆ ದೃಷ್ಟಿ. ನನಗೆ ಗೊತ್ತಿತ್ತು ಅವಳು ತೋರಿಸ್ಕೊಳ್ಳೋದೇ ಒಂದು, ಇರೋದೇ ಇನ್ನೊಂದು ಅಂತ. ಅಮ್ಮ ನಾನು ನಿನಗೆ ಅವತ್ತೇ ಹೇಳಿದ್ದೆ ತಾನೆ ಅಕ್ಕ, ಈಗಲಾದರೂ ನನ್ನ ಮಾತು ನಂಬಕ್ಕ, ರೂಪಕ್ಕ ಈ ಮನೆಗೆ ಬಂದಿರೋದ್ರ ಹಿಂದೆ ಯಾವುದೋ ಒಂದು ಕೆಟ್ಟ ಉದ್ದೇಶ ಇದೆ ಅಂತಾನೆ ರಾಜ. ಏಯ್ ಸುಮ್ಮನಿರೋ, ಏನೇನೋ ಮಾತಾಡಬೇಡ ನೀನು. ನೋಡು ಕಂದ, ರೂಪ ಅವತ್ತೇ ಹೇಳಿದ್ಲು ಅಲ್ವಾ ನಿನ್ನ ಬುದ್ಧಿಯವ್ರ ಮಧ್ಯೆ ಅವಳು ಯಾವತ್ತೂ ಬರೋದಿಲ್ಲ ಅಂತ. ಪದೇ ಪದೇ ಒಂದೇ ವಿಷಯ ಕೇಳ್ತಿದ್ರೆ ಅವಳು ಎಷ್ಟು ಅಂತ ಉತ್ತರ ಕೊಡ್ತಾಳೆ ಅಲ್ವಾ. ನೋಡು, ನಿನ್ನ ಮನಸ್ಸಲ್ಲಿ ಏನೇನೋ ಇಟ್ಕೋಬೇಡ, ಅವಳ ಮನಸ್ಸಲ್ಲೂ ಅಷ್ಟೇ ಕೆಟ್ಟ ಉದ್ದೇಶ ಇಲ್ಲ ಕಂದ. ನನ್ನ ಮಗಳು ನನ್ನ ತಂಗಿ ಬಾಳನ್ನು ಹಾಳು ಮಾಡುವಂತಹ ಕೆಟ್ಟ ಮನಸ್ಸಿನವಳು ಅಲ್ಲ ಕಣೆ ಅಂತಾರೆ ಅಮ್ಮ. ಅಮ್ಮ ಅಕ್ಕ ಕೆಟ್ಟವಳು ಅಂತ ನಾನು ಹೇಳ್ತಿಲ್ಲ, ಆದರೂ ಒಂದೇ ಒಂದು ಮಾತಾದರೂ ಆಡ್ಬೋದಿತ್ತಲ್ಲ ಅಂತಾಳೆ ದೃಷ್ಟಿ. ಅವಳು ಮೊದಲೇ ಹಳೇದೆಲ್ಲ ನೆನೆಸ್ಕೊಂಡು ತುಂಬ ನೋವಲ್ಲಿದ್ದಾಳೆ ಕಣೆ. ಹೇಮಮ್ಮವರು ಏನೇನೋ ಮಾತಾಡ್ತಾರೆ ಅಂತ ಅವಳು ಯಾಕೆ ಉತ್ತರ ಕೊಡಬೇಕು? ನೋಡು, ಅವಳ ನೋವೇ ಅವಳಿಗೆ ಜಾಸ್ತಿ ಆಗಿದೆ. ನೀನು ಏನೇನೋ ಯೋಚನೆ ಮಾಡಿ ನಿಮ್ಮ ಅಕ್ಕನ ಬಗ್ಗೆ ಕೆಟ್ಟದಾಗಿ ಅನ್ಕೋಬೇಡ್ವೆ ಅಂತಾರೆ ಅಮ್ಮ. ಈಚೆ ಫ್ಯಾಮಿಲಿ ಫೋಟೋ ತೆಗೆಯೋಕೆ ಎಲ್ಲರೂ ಒಟ್ಟಿಗೆ ನಿಂತಿರ್ತಾರೆ. ದತ್ತ ಅಮ್ಮನ ಪಕ್ಕ ಕೂತಿರ್ತಾನೆ. ದೃಷ್ಟಿಯು ರೆಡಿಯಾಗಿ ಬರ್ತಾಳೆ. ಸೈಲೆಂಟ್ ಹತ್ರ ಬಜರಂಗಿ ದತ್ತ ಹೆಂಡತಿ ಜೊತೆ ಫೋಟೋ ತೆಗೆಸ್ಕೋತಾನೆ ಅಂದರೆ ನಂಬೋಕಾಗ್ತಿಲ್ಲ. ಆ ದೇವ್ರ ದೊಡ್ಡವನು ಈ ದಿನ ಕೂಡ ನೋಡೋ ಹಾಗೆ ಮಾಡ್ದ ಅಂತಾನೆ. ನೇತ್ರ ಬಜರಂಗಿ ನೋಡಿ ಕಣ್ಸನ್ನೆ ಮಾಡ್ತಾಳೆ. ಸೂಪರ್ ಅಂತ ತೋರಿಸ್ತಾನೆ ಬಜರಂಗಿ. ನೇತ್ರ ನಗ್ತಾಳೆ. ಬಾಸ್ ಮನೇಲಿ ಈ ಥರ ಸನ್ನೆ ಮಾಡೋದು ತುಂಬ ಡೇಂಜರ್ ಅಂತಾನೆ ಸೈಲೆಂಟ್. ವಿಕಾಸ್ ರೆಡಿನಾ, ಸ್ಟಾರ್ಟ್ ಮಾಡಿ ಮತ್ತೆ ಅಂತಾನೆ ಬಜರಂಗಿ. ಬಜರಂಗಿ ಸೈಲೆಂಟ್ ಅಲ್ಯಾಕೆ ನಿಂತಿದ್ದೀರಾ ಬನ್ನಿ ಅಂತಾರೆ ಅಬ್ಬಕ್ಕ. ಪರವಾಗಿಲ್ಲ ಅಮ್ಮ, ಫ್ಯಾಮಿಲಿ ಫೋಟೋ ಅಲ್ವಾ ಅಂತಾನೆ ಬಜರಂಗಿ. ನೀವು ನಮ್ಮ ಫ್ಯಾಮಿಲಿ ಅಲ್ವಾ ಅಂತಾರೆ ಅಬ್ಬಕ್ಕ. ಬಜರಂಗಿ ಇನ್ವಿಟೇಷನ್ ಬೇಕಾ ಅಂತಾನೆ ದತ್ತ. ಆಗ ಸೈಲೆಂಟ್ ಮತ್ತು ಬಜರಂಗಿ ಅವ್ರ ಜೊತೆ ಬಂದು ನಿಂತ್ಕೋತಾರೆ. ದತ್ತನ ಪಕ್ಕದ ಸೀಟು ಖಾಲಿ ಇರುತ್ತೆ. ದೃಷ್ಟಿ ನೇತ್ರ ಪಕ್ಕ ನಿಂತಿರ್ತಾಳೆ. ಅಮ್ಮ ತುಂಬಿದ ಕುಟುಂಬ ನೋಡೋಕೆ ಖುಷಿಯಾಗುತ್ತೆ ನಿನ್ನ ಅಂತಾನೆ ದತ್ತ. ನಿನ್ನ ಖುಷಿನೇ ನನ್ನ ಖುಷಿ ಅಂತಾರೆ ಅಬ್ಬಕ್ಕ. ಆಗ ಶರು ಬರ್ತಾಳೆ. ಇಂಥ ಸಮಯದಲ್ಲಿ ರೆಡಿಯಾಗಿ ಬರೋದ್ರಲ್ಲಿ ನನ್ನ ಹೆಂಡತಿಗಿಂತ ಬೇರೆ ಯಾರೂ ಇಲ್ಲ ಅಂತ ಕಿಶೋರ್ ಯೋಚನೆ ಮಾಡ್ತಾರೆ. ಶರು ಬಂದು ದತ್ತನ ಪಕ್ಕ ಕೂತ್ಕೋತಾಳೆ. ಅಕ್ಕ ಅದು ಸಾರಿ ಅಮ್ಮ ಒಂದು ಕಡೆ ದೃಷ್ಟಿ ಒಂದು ಕಡೆ ಕೂತ್ರೆ ಚೆನ್ನಾಗಿರುತ್ತೆ ಅನಿಸ್ತು. ಫೋಟೋಗೆ ಗಂಡ ಹೆಂಡತಿ ಒಟ್ಟಿಗೆ ಕೂತ್ರೆ ಒಳ್ಳೇದಲ್ವಾ ಅಂತ ಅಲ್ವಾ ಅಮ್ಮ ಅಂತಾನೆ ದತ್ತ. ಒಳ್ಳೆ ಐಡಿಯಾ ಅಂತಾರೆ ಅಬ್ಬಕ್ಕ. ಶರು ಗಂಡ ಹೆಂಡತಿ ಯಾವಾಗಲೂ ಒಟ್ಟಿಗೆ ಕೂತ್ಕೋಬೇಕು, ಒಟ್ಟಿಗೆ ನಿಂತ್ಕೋಬೇಕು. ದೃಷ್ಟಿ ಮತ್ತು ಗಂಡ ಹೆಂಡತಿ ಅವರು ಒಟ್ಟಿಗೆ ಕೂತ್ಕೊಳ್ಳಿ ನನ್ನ ಪಕ್ಕದಲ್ಲಿ ಬಂದು ನಿಂತ್ಕೊ ಅಂತಾರೆ ಕಿಶೋರ್. ಅಫ್ಕೋರ್ಸ್ ಒಟ್ಟಿಗೆ ಕೂತ್ಕೊಳ್ಳಿ ಅಂತ ಶರು ದೃಷ್ಟಿನ ಸಿಟ್ಟಿಂದ ನೋಡ್ತಾ ಕಿಶೋರ್ ಹತ್ರ ಹೋಗಿ ನಿಂತ್ಕೋತಾಳೆ. ಆಗ ಹೇಮ ಬಜರಂಗಿ ಹತ್ರ ಹೋಗಿ ನಿಂತ್ಕೋತಾಳೆ. ದೃಷ್ಟಿ ಕೂತ್ಕೊಳ್ಳಮ್ಮ ಅಂತಾರೆ ಕಿಶೋರ್. ಅಲ್ಲ, ದೊಡ್ಡವರೆಲ್ಲ ನಿಂತಿದ್ದೀರಾ, ನಾನು ಹೇಗೆ ಕೂತ್ಕೊಳ್ಳಿ ಅಂತಾಳೆ ದೃಷ್ಟಿ. ದೃಷ್ಟಿ, ದತ್ತ ಈ ಮನೆ ಯಜಮಾನ, ನೀನು ಯಜಮಾನ್ತಿ, ಹಿರಿಯರಾಗಿ ಅತ್ತೆಮ್ಮ, ನೀವುಗಳು ಕೂತ್ಕೋಬೇಕು, ಕೂತ್ಕೋ ಅಂತಾರೆ ಕಿಶೋರ್. ದೃಷ್ಟಿ ಬಾ ಕೂತ್ಕೋ ಅಂತ ದತ್ತ ದೃಷ್ಟಿನ ಕೈ ಹಿಡಿದು ತನ್ನ ಪಕ್ಕ ಕೂರ್ಸ್ಕೊತಾನೆ. ಶರು, ದತ್ತ ಎಷ್ಟು ನೀಟಾಗಿ ನಿನಗಿಂತ ದೃಷ್ಟಿ ಇಂಪಾರ್ಟೆಂಟ್ ಅಂತ ಹೇಳ್ದೆ ಅಲ್ವಾ ಅಂತಾರೆ ಕಿಶೋರ್. ಸ್ಮೈಲ್ ಅಂತಾರೆ ವಿಕಾಸ್. ಫೋಟೋ ತೆಗಿತಾರೆ. ಇನ್ನೊಂದು ಫೋಟೋ ಅಂತ ದತ್ತ ಅಮ್ಮ ಹೆಂಡತಿ ಭುಜ ಹಿಡ್ಕೊಂಡು ಫೋಟೋ ತೆಗಿಸ್ತಾನೆ. ಪರ್ಫೆಕ್ಟ್ ಅಂತಾರೆ ವಿಕಾಸ್. Thank you ಅಂತಾನೆ ದತ್ತ. ನಂತರ ಎಲ್ಲರೂ ಹೇಳ್ತಾರೆ. ದತ್ತ ಬಜರಂಗಿ ಹತ್ರ ನಮ್ಮಿಬ್ರದ್ದು ಫೋಟೋ ಅಂತ ಸನ್ನೆ ಮಾಡ್ತಾನೆ. ಇನ್ನೂ ಒಂದೆರಡು ಫೋಟೋ ತೆಗೀರಿ ಅಂತಾನೆ ಬಜರಂಗಿ. ಆಗ ಹೇಮ ಇನ್ನೂ ಎರಡು ಫ್ಯಾಮಿಲಿ ಫೋಟೋ ಅಂತೆ ಅಂತ ನಿಂತ್ಕೊಳ್ಳೋಕೆ ಹೋಗ್ತಾಳೆ. ಅಯ್ಯಯ್ಯೋ, ಫ್ಯಾಮಿಲಿ ಫೋಟೋ ಅಲ್ಲ, ಕಫಲ್ ಫೋಟೋ ಅಂತಾನೆ ಬಜರಂಗಿ. ಅಂದರೆ ಅಂತಾಳೆ ಹೇಮ. ಗಂಡ ಹೆಂಡತಿ ಫೋಟೋ ಅಂತಾನೆ ಬಜರಂಗಿ. ಯಾಕೆ ದತ್ತ ಗಂಡ ಹೆಂಡತಿ ಫೋಟೋ ಅಂತಾನೆ ಬೇಡವಾ ಹಾಗಿದ್ರೆ ಅಂತಾನೆ ಬಜರಂಗಿ. ಬಜರಂಗಿ ಅದು ಅಂತಾನೆ ದತ್ತ. ದತ್ತ ಅಂತಾರೆ ಅಬ್ಬಕ್ಕ. ಇದು ನನ್ನ ಪ್ಲ್ಯಾನ್ ಅಲ್ಲ ಅಮ್ಮ, ಬಜರಂಗಿದು ಅಂತಾನೆ ದತ್ತ. ನಂದಲ್ಲ ಅಮ್ಮ, ಸೈಲೆಂಟ್ದು ಅಂತಾನೆ ಬಜರಂಗಿ. ಭಾವ ಹೇಳಿದ್ದು ಅಂತ ಎಲ್ಲರೂ ಕಿಶೋರ್ ಮೇಲೆ ಹಾಕ್ತಾರೆ. ಹಾಂ ಕಿಶೋರ್ ಹೌದು ಅಂತಾರೆ. ಆಗ ದತ್ತ ದೃಷ್ಟಿನ ಹಿಡ್ಕೊಂಡು ವಿಕಾಸ್ ಫೋಟೋ ತೆಗಿಬೇಕು ಅನ್ನುವಾಗ ಶರು, ವಿಕಾಸ್ ಅವರೇ ಒಂದು ನಿಮಿಷ, ದತ್ತು ಕಲರ್ ಫೋಟೋ ಬೇಕಾ ಬ್ಲ್ಯಾಕ್ ಆ್ಯಂಡ್ ವೈಟ್ ಬೇಕಾ ಅಂತಾಳೆ. ಯಾವುದಾದ್ರೂ ಏನು ಚಿಕ್ಕಮ್ಮವ್ರೆ, ಒಟ್ಟಿನಲ್ಲಿ ಜೊತೆಗಿರಬೇಕು ಅಂತಾಳೆ ದೃಷ್ಟಿ. ಛೇ ಛೇ, ನಾನು ನಿನ್ನ ಕೇಳಲಿಲ್ಲ, ದತ್ತನ ಕೇಳಿದ್ದು. ದತ್ತು ನಿನಗೆ ಯಾವ್ದು ಬೇಕು ಅಂತಾಳೆ ಶರು. ಅಕ್ಕ ನನ್ನ ಹೆಂಡ್ತಿಗೆ ಯಾವ್ದು ಇಷ್ಟನೋ ಅದೇ ಇರಲಿ, ಕಲರ್ ಬೇಕು ಅಂದರೆ ಕಲರ್, ಬ್ಲ್ಯಾಕ್ ಆ್ಯಂಡ್ ವೈಟ್ ಬೇಕಂದರೆ ಬ್ಲ್ಯಾಕ್ ಆ್ಯಂಡ್ ವೈಟ್, ಒಟ್ಟಿನಲ್ಲಿ ನಾವು ಜೊತೆಯಾಗಿರೋ ಫೋಟೋ ರೂಮಲ್ಲಿದ್ದರೆ ಸಾಕು ಅಂತಾನೆ ದತ್ತ. ಪರವಾಗಿಲ್ಲ ದೃಷ್ಟಿ, ನಿನ್ನ ಚೆನ್ನಾಗೇ ಬದಲಾಯಿಸಿದ್ದಾಳೆ, ಗುಡ್ ಅಂತಾರೆ ಅಬ್ಬಕ್ಕ. ಬನ್ನಿ ಮಕ್ಕಳ, ಸ್ಕೂಲಿಗೆ ಟೈಮ್ ಆಯಿತು ಅಂತ ಹೇಮ ಹೋಗ್ತಾಳೆ. ಕಿಶೋರ್ ಅಂತ ಅಬ್ಬಕ್ಕ ಹೋಗ್ತಾರೆ. ಬಜರಂಗಿ ಸೈಲೆಂಟ್, ನೇತ್ರ ಎಲ್ಲರೂ ಹೋಗ್ತಾರೆ. ಶರು ಮಾತ್ರ ಕೂತಿರ್ತಾಳೆ. ಮತ್ತೆ ವಿಕಾಸ್ ಸ್ಮೈಲ್ ಅಂತ ಫೋಟೋ ತೆಗೆಯುವಾಗ ಶರು ಪುನಃ ದತ್ತು ಫ್ಯಾಮಿಲಿ ಫೋಟೋದಲ್ಲಿ ಎಲ್ಲರೂ ಇರ್ತಾರೆ, ಒಂದಿಬ್ಬರು ಮುಖ ಎಣ್ಣೆ ಎಣ್ಣೆ ಆಗಿದ್ರೂ ಗೊತ್ತಾಗೋದಿಲ್ಲ. ಈಗ ನೀವಿಬ್ಬರೇ ತೆಗೆಸ್ಕೊತಿದ್ದೀರಾ ಅಲ್ವಾ, ದೃಷ್ಟಿ ಸ್ವಲ್ಪ ಮೇಕಪ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನಿನಗೆ ಅನ್ಸಲ್ವಾ ಅಂತಾಳೆ. ಆಗ ದೃಷ್ಟಿ ಮೇಕಪ್ ನನಗೆ ಬೇಡ ಅಂತಾಳೆ. ಅಯ್ಯೋ ಯಾಕೆ ಬೇಡ ದೃಷ್ಟಿ, ನಾನೇ ನನ್ನ ಕೈಯಾರೆ ನಿನಗೆ ಮುದ್ದಾಗಿ ಮೇಕಪ್ ಮಾಡ್ತೀನಿ, ನಿನ್ನ ಮುಖ ಪಳಪಳ ಅಂತ ಗೋಲ್ಡ್ ಥರ ಹೊಳೆಯುತ್ತೆ ಅಂತಾಳೆ ಶರು. ಬೇಡ ಚಿಕ್ಕಮ್ಮವ್ರೆ ಅಂತಾಳೆ ದೃಷ್ಟಿ. ಅಕ್ಕ ದೃಷ್ಟಿ ಹೇಗಿದ್ದಾಳೋ ಹಾಗೆ ಇರಲಿ ಅಂತಾನೆ ದತ್ತ. ದತ್ತ ಗೋಲ್ಡ್ ಕಲರ್ ಮೇಕಪ್ ಮಾಡಿದರೆ ದೃಷ್ಟಿ ಮುದ್ದಾಗಿ ಬೆಳ್ಳಗೆ ಕಾಣ್ತಾಳ್ಕೊಣೋ ಅಂತಾಳೆ ಶರು. ಬೇಡ ಅಂತ ಹೇಳಿದ್ನಲ್ಲ, ದೃಷ್ಟಿನ ನಾನು ಹೀಗೆ ನೋಡೋಕೆ ಇಷ್ಟ, ಮೇಕಪ್ಪು ಬೇಡ, ಬೆಳಗಾಗೋದು ಬೇಡ ಅಂತಾನೆ ದತ್ತ. ನೋಡು ದೃಷ್ಟಿ, ನಿನ್ನ ಮುದ್ದಾಗಿ ಬೆಳ್ಳಗೆ ಮಾಡ್ತೀನಿ ಅಂದರೂ ದತ್ತು ಬೇಡ ಅಂತಿದ್ದಾನೆ, ಸರಿ ಹೇಗಿದೆಯೋ ಹಾಗೆ ತೆಗೆಸ್ಕೊ ಅಂತಾಳೆ ಶರು. ಇವ್ರು ಯಾಕೆ ಪದೇ ಪದೇ ಬಣ್ಣದ ಬಗ್ಗೆ ಮಾತಾಡ್ತಿದ್ದಾರೆ, ಇವರಿಗೇನಾದರೂ ಸತ್ಯ ಗೊತ್ತಾಯ್ತಾ? ಚೇಚೆ ಹೇಗೆ ಗೊತ್ತಾಗುತ್ತೆ, ಸಾಧ್ಯನೇ ಇಲ್ಲ. ಅಲ್ಲ ಅಲ್ಲಿ ಏನು ನಡೀತಿದೆ ಅಂತ ದೃಷ್ಟಿ ಯೋಚನೆ ಮಾಡ್ತಾಳೆ. ಸ್ಮೈಲ್ ಅಂತಾನೆ ವಿಕಾಸ್. ಇಬ್ಬರು ನಗ್ತಾ ಪೋಸ್ ಕೊಡ್ತಾರೆ. ಈಚೆ ದತ್ತ ಗೋಡೆಯಲ್ಲಿ ಫ್ಯಾಮಿಲಿ ಫೋಟೋನ ಹಾಕಿ ನೋಡ್ತಾ ಇರ್ತಾನೆ. ದೃಷ್ಟಿನೂ ಆಗ ಬಂದು ದತ್ತನ ಹತ್ರ ನಿಂತ್ಕೊಂಡು ನೋಡ್ತಾಳೆ. ಶರು ಇವರಿಬ್ಬರನ್ನ ದೂರದಿಂದ ನೋಡ್ತಾ ನಿಂತಿರ್ತಾಳೆ. ರೀ ಅಳ್ತಿದ್ದೀರಾ ಅಂತಾಳೆ ದೃಷ್ಟಿ. ಇಲ್ಲ ಯಜಮಾನ್ತಿ, ಇದು ಖುಷಿ ಕಣ್ಣೀರು.
ದೃಷ್ಟಿ, ನಾನು ರೌಡಿಸಮ್ ಫೀಲ್ಡ್ಗೆ ಬಂದ ಮೇಲೆ ಮದುವೆ ಅನ್ನೋದು ನನ್ನ ಪಾಲಿಗೆ ಇಲ್ಲ, ಇದೆಲ್ಲ ಒಂದು ಕನಸು ಅಂದ್ಕೊಂಡಿದ್ದೆ. ಆದರೆ ಈಗ ನನ್ನ ಮದುವೆ ಆಗಿದೆ, ಅಮ್ಮ ಅಕ್ಕ ಆಸೆ ಈಡೇರ್ತು. ಈಗ ನೋಡು ದೃಷ್ಟಿ, ನನ್ನ ಕುಟುಂಬ ಪೂರ್ತಿಯಾಗಿದೆ. ತುಂಬಿದ ಕುಟುಂಬ ನೋಡೋಕೆ ಎಷ್ಟು ಖುಷಿಯಾಗುತ್ತೆ ಅಂತಾನೆ ದತ್ತ. ದೃಷ್ಟಿ ಅವನ ಕೆನ್ನೆನ ಮುಟ್ತಾಳೆ. ಪ್ರೀತಿಗೋಸ್ಕರ ಹಂಬಲಿಸ್ತಿದ್ದೆ ನಾನು, ಪ್ರೀತಿನ ನೀನು ಧಾರೆ ಎರೆದ್ಬಿಟ್ಟೆ ದೃಷ್ಟಿ. ಯಾವತ್ತೂ ಅಂದ್ಕೊಂಡಿರಲಿಲ್ಲ ನನಗೆ ಎಷ್ಟೊಂದು ಪ್ರೀತಿ ತೋರಿಸೋ ಹೆಂಡತಿ ಸಿಗ್ತಾಳೆ ಅಂತ. ನನ್ನ ಕುಟುಂಬನ ನನಗಿಂತ ಜಾಸ್ತಿ ಕಾಳಜಿ ತೋರಿಸ್ತೀಯ, ಏನೇ ಸಮಸ್ಯೆ ಬರಲಿ ಅದನ್ನು ಬೇರೆಯವ್ರ ಮೇಲೆ ಹೊರೆ ಹಾಕಿಸದೆ ನೀನೇ ನಿಭಾಯಿಸ್ತೀಯ, ಇದಕ್ಕಿಂತ ಇನ್ನೇನು ಬೇಕು ದೃಷ್ಟಿ ಅಂತ ದತ್ತ ಹೇಳುವಾಗ ಶರು ಪಕ್ಕ ಕಿಶೋರ್ ಕೂಡ ಬಂದು ನಿಂತ್ಕೊಂಡು ನೋಡ್ತಾನೆ. ನೀನು ಬಯ್ಯ ಹೆಂಡತಿ ಅಲ್ಲ, ನನ್ನ ಶಕ್ತಿ ನನ್ನ ಧೈರ್ಯ ಎಲ್ಲ ನೀನು, ನನ್ನ ಕುಟುಂಬಕ್ಕೆ ಆ ದೇವ್ರು ಕೊಟ್ಟ ವರ ನೀನು ಅಂತಾನೆ ದತ್ತ. ಆಗ ದೃಷ್ಟಿ ಅವನ್ನ ತಪ್ಕೋತಾಳೆ. ಕಿಶೋರ್ ಶರುನ ಹೇಗೆ ಅಂತ ನೋಡ್ತಾನೆ. ಶರು, ಇವತ್ತು ದತ್ತನ ಕನಸು ನನಸಾಯಿತು, ಈಗಲಾದರೂ ದತ್ತನ ದೃಷ್ಟಿನ ದೂರ ಮಾಡ್ತೀನಿ ಅನ್ನೋ ನಿನ್ನ ಪ್ರಯತ್ನಕ್ಕೆ ಪೊಲೀಸ್ ಸ್ಟಾಪ್ ಇಡು. ಯಾಕೆಂದರೆ ದತ್ತ ಇವತ್ತು ಫೋಟೋ ಶೂಟ್ ಮಾಡೋ ಟೈಮಲ್ಲಿ ನಿನಗಿಂತ ದೃಷ್ಟಿ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನು ನಿನಗೆ ಅರ್ಥ ಮಾಡಿಸಿದ್ದಾನೆ. ಈಗಲಾದರೂ ನೀನು ಎಚ್ಚೆತ್ಕೊಂಡ್ರೆ ನಿನಗೆ ಒಳ್ಳೆಯದು ಅಂತಾನೆ ಕಿಶೋರ್. ನಾನಿರುವಾಗ ಅವರಿಬ್ಬರು ಖುಷಿ ಹೇಗೆ ಇರುತ್ತೆ ಅಂದ್ಕೊಂಡಿದ್ಯಾ ಕಿಶೋರ್? ಎಷ್ಟು ಜಂಬದಿಂದ ಈ ಮಾತನ್ನು ಹೇಳ್ತಿದ್ಯಲ್ಲ, ಈ ಜಂಬನ ನೆಲಸಮ ಮಾಡೋದು ನನಗೆ ತುಂಬ ಸುಲಭ ಕಿಶೋರ್. ದತ್ತು ಇವಾಗ ಖುಷಿಯಾಗಿರ್ಬೋದು, ಮುಂದೇನೂ ಹೀಗೆ ಇರ್ತಾನೆ ಅಂತ ಏನಿಲ್ವಲ್ಲ, ಅವನ ಖುಷಿ ಕಿತ್ಕೊಳ್ಳೋದು ನನಗೇನು ಕಷ್ಟ ಅಲ್ಲ ಅಂತ ಶರು ಅಲ್ಲಿಂದ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.